ಇದರಲ್ಲಿ ಒಂದು 25 ಪೇಟಿ ಬದನೆಕಾಯಿನ ಹರಿದಿದ್ದೀವಿ. ಒಂದೇ ಸರ್ತಿಗೆ ಏನಿದೆ ಫಲ ಆಗೋದೆಲ್ಲ ನಿಂತು ಬಿಟ್ಟಿದೆ. ಇದೇನು ಹೂವು ಆಗ್ತದಲ್ಲ, ಹೂವು ಏನದ ದಡ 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 ಏನದ ಉದುರ್ತಾ ಇದೆ. ಇದೇನದ ಫಲ ಕಾಯಿಗಳು ಸೆಟ್ಟಿಂಗ್ ಆಗ್ತಾ ಇಲ್ಲ ಹೂವುಗಳದ್ದು. ಇದರಲ್ಲಿ ಸಣ್ಣ ಹುಳು ಇದೆ. ಜಾಸ್ತಿ ಮೋಡ ಗಾಳಿ ಇರೋದ್ರಿಂದ ಏನದ ಇದು ಸ್ವಲ್ಪ ಪ್ರಾಬ್ಲಮ್ ಆಗ್ಲಕತ್ತದ. ಅದೇನಾಗ್ತದ ಆಗ್ಲಿ ಬಿಡಿ, ನಮ್ಮ ಕೈಯಲ್ಲಿ ಏನಿದೆ ಅದೆಲ್ಲ ದೇವ್ರ ಇಚ್ಛೆ, ಮಾಡೋದಷ್ಟೇ ನಮ್ಮ ಕೆಲಸ. ಫಲ ಕೊಡೋದು ದೇವ್ರ ಕಡೆ ಬಿಟ್ಟಿರೋ ವಿಚಾರ.
ಈ ಗಿಡ ಮ್ಯಾಗ ಕುಂಬಳಕಾಯಿ ಬಂದಂಗೆ ಬರ್ಲಕೈತದೆ. ಇದು ಇದು ನೋಡು.
ಹಾಂ.
ಇದು ಚಂದ ಎಲಿ ಮೆತ್ತಗೆ ಬಂದಿಲ್ಲ ಈಗ.
ಮೆತ್ತಗದೇನವ? ರಾತ್ರಿ 3 ಗಂಟೆ ಟೈಮ್ ಆಗ್ತಾ ಇದೆ ಇವಾಗ. ಇವಾಗ ನಾನು ಬೆಂಡೆಕಾಯಿ ಮಾರಲು ಯಾದಗಿರಿಗೆ ಹೋಗ್ಬೇಕು. ನೋಡಿ, ಇಲ್ಲಿ ಮಾಲಿದೆ, ಇದೆಲ್ಲನೂ ಆಟೋದಲ್ಲಿ ಹಾಕ್ಬಿಡೋಣ. ನಾಲ್ಕಿದೆ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕೂವರೆ ಕ್ಯಾನ್ ಇದೆ. ತೊಗೊಂಡೋಗ್ಬೇಕು ಯಾದಗಿರಿಗೆ. ಇವಾಗ ಹೋಗೋಣ, ಇವಾಗ ಲೇಟ್ ಆಗುತ್ತೆ.
ನಾವು ಬಂಡಿ ತುಂಬ ಅದನ್ನೇ ಇದ್ದಿದ್ದೆ ಊರಾಗ ತಿರ್ಗಾಡಕ. 10 ರೂಪಾಯಿ ನಾಲ್ಕು
ಇವಾಗ ಟೈಮು 5:20 ನಿಮಿಷ ಆಗ್ತಾ ಇದೆ. ಇಲ್ಲಿ ಮಾರ್ಕೆಟಲ್ಲಿ ಪೂರ್ತಿಯಾಗಿ ಇವತ್ತು ರೇಟ್ ಏನಿದೆ ಡೌನ್ ಇದೆ. ಬೆಂಡೆಕಾಯಿ ಏನಿದೆ ಒಂದು ಕೇಸಿಗೆ ಅಂದರೆ ಒಂದು 10 ಕೆಜಿ 11 ಕೆಜಿ ಬರುತ್ತೆ. ಅದೇನಿದೆ 150 ರೂಪಾಯಿ ಹೋಗಿದೆ. ನೀವೇ ಲೆಕ್ಕ ಹಾಕೊಳ್ಳಿ. ಮಿನಿಮಮ್ 10 ರೂಪಾಯಿ 12 ರೂಪಾಯಿ ಕೆಜಿ ಏನಿದೆ ಆ ಬೆಂಡೆಕಾಯಿ ಇವತ್ತು ಮಾರ್ಕೆಟಲ್ಲಿ ಹೋಗಿದೆ. ಈ ಥರ ಆದರೆ ತುಂಬ ಲಾಸ್ ಆಗುತ್ತೆ ನಮಗೆ. ಮಿನಿಮಮ್ ಅಂದರೂ ಕೂಡ ಒಂದು 200, 250 ರೂಪಾಯಿ ಅಂದರೆ 200 ರೂಪಾಯಿ ಮೇಲೇ ಹೋಗ್ಬೇಕು ನಮಗೆ. ಸ್ವಲ್ಪ ನಾವು ಹೊಲದಿಂದ ಹರ್ಕೊಂಡ್ಬಿಟ್ಟು ಬಂದದಕ್ಕೆ ಸ್ವಲ್ಪ ಕೆಲಸ ಆಗುತ್ತೆ. ಪೂರ್ತಿ ಕಡಿಮೆ ಇದೆ. ಯಾಕಾಗಿದೆ ಅಂತಂದರೆ ಇವಾಗ ಬೇಸಿಗೆ ಹಚ್ಚಿರೋ ಬೆಂಡೆಕಾಯಿ ಇನ್ನೂ ಕೂಡ ಬರ್ತಾ ಇದೆ. ಈಗ ಮಳೆಗಾಲದಲ್ಲಿ ಏನು ಹಚ್ಚಿದ್ದಾರೆ, ಮಿರುಗು ಮಿಂಚಿದಾಗ ಏನು ಹಚ್ಚಿದಾರಲ್ಲ, ಅದು ಬೆಂಡೆಕಾಯಿ ಏನಿದೆಪ್ಪ ಅಂತಾರೆ ಇವಾಗ ಬಂದಿದೆ. ಅದು ಇದು ಎರಡು ಏನಿದೆಪ್ಪ ಅಂದ್ರೆ ರೇಟು ಕಡಿಮೆ ಆಗಲು ಕಾರಣ ಇದೇನೆ. ಇವಾಗ ಇನ್ನೊಂದು 15 ದಿವಸದಲ್ಲಿ ಈ ಒಂದು ಹಳೆ ಮಾಲ್ ಏನಿತ್ತು ಅದು ಉಗಾದಿ ಟೈಮಲ್ಲಿ ಹಚ್ಚಿರೋ ಬೆಂಡೆಕಾಯಿ ಮುಗಿದೋಗುತ್ತೆ. ಇವಾಗ ಹೊಸ ಮಾಲ್ ಏನಿದೆ ಅದು ಇರುತ್ತೆ, ಅದಕ್ಕೆ ರೇಟ್ ಸಿಗುವ ಸಾಧ್ಯತೆ ಇದೆ. ಬನ್ನಿ ಸ್ನೇಹಿತರೆ, ಇವಾಗ ಮನೆಗೆ ಹೋಗೋಣ. ಯಾಕಂತಂದ್ರೆ ಇವಾಗ 5:30, ಇನ್ನೂ ಸ್ವಲ್ಪ ಕತ್ಲೆ ಕತ್ಲೆ ಇದೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಬೆಳಕಾಗುತ್ತೆ ಮನೆಗೆ ಹೋಗೋಷ್ಟರಲ್ಲಿ.
ಇವಾಗ 6 ಗಂಟೆ 5 ನಿಮಿಷ ಟೈಮ್ ಆಗಿದೆ. ಯಾದಗಿರಿಗೆ ಹೋಗ್ಬಿಟ್ಟು ಈಗ ಬಂದಿದ್ದೀನಿ. ಸ್ವಲ್ಪ ನಿದ್ದೆ ಬರ್ತಾ ಇದೆ ಸ್ನೇಹಿತರೆ, ನಿದ್ದೆ ಬರೋಬ್ಬರಿ ಆಗ್ತಾ ಇಲ್ಲ. ಯಾಕಂದರೆ ರಾತ್ರಿ ಸಮಯದಲ್ಲಿ ವಿಡಿಯೋ ಎಡಿಟಿಂಗ್ ಅದು ಮಾಡ್ತೀನಿ, ಕಾಮಿಡಿ ವಿಡಿಯೋ ಬೇರೆ ಮಾಡ್ತೀವಿ. ಆಮೇಲೆ ಇದು ಕಾಯಿಪಲ್ಯ ತೊಗೊಂಡೋಗಿ ಒಂದು ದಿವಸ ಬಿಟ್ಟು ಒಂದು ದಿವಸ ಕಾಯಿಪಲ್ಯನ ತೊಗೊಂಡೋಗ್ತೀವಲ್ಲ, ಅಲ್ಲಿ ಏನಿದೆಪ್ಪ ಅಂದ್ರೆ ಬೆಳಗ್ಗೆ 2, ರಾತ್ರಿ 11 ಗಂಟೆಗೆ ಹಂಗೆ ಮಲ್ಕೊಂಡಿರ್ತೀವಿ. ಮತ್ತು ಆಮೇಲೆ 2 ಗಂಟೆ 2:30ಗೆಲ್ಲ ಎದ್ದೇಳ್ತೀವಿ. ಅಂದರೆ 11 ಗಂಟೆಯಿಂದ 12, 3 ಗಂಟೆ 4 ಗಂಟೆ ನಿದ್ದೆ ಆಗುತ್ತೆ. ಡೈಲಿ ಇದೇ ಥರ ಆದರೆ ಏನಿದೆಪ್ಪ ಅಂತಂದ್ರೆ ಅದು ತೊಂದರೆ ಆಗುತ್ತೆ. ಅದಕ್ಕೆ ನಿದ್ದೆ ಬರ್ತದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಹೊಲದ ಕಡೆ ಹೋಗ್ಬೇಕು. 12:30 ಆಗ್ತಾ ಇದೆ. ಇಷ್ಟೊತ್ತು ಸ್ವಲ್ಪ ರೆಸ್ಟ್ ಮಾಡಿದೆ ನಾನು, ಯಾಕಂದರೆ 2-3 ದಿವಸದಿಂದ ನಾನು ಜಾಸ್ತಿ ನಿದ್ದೆ ಇರಲಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಆರಾಮಾಗಿದೆ. ಇವಾಗ ಏನಿದೆ, ಇಲ್ಲಿ ನಮ್ಮಮ್ಮವ್ರು ಬಂದಿದ್ದಾರೆ. ಇವಾಗ ಏನದ ಹೊಲಕ್ಕೆ ಹೋಗಿ ಬರ್ತೀವಿ, ಸ್ವಲ್ಪ ನೋಡ್ಕೊಂಡು ಬರ್ತೀವಿ. ನಿನ್ನೆ ಏನಿದೆ ಬೆಂಡೆಕಾಯಿ ಹರ್ಕೊಂಡು ಬಂದಮೇಲೆ ಮತ್ತೆ ಹೋಗೇ ಇಲ್ಲ ಅಲ್ಲಿಗೆ. ಬೆಳಗ್ಗೆಯಿಂದ ಕೂಡ ಆರಾಮ್ ರೆಸ್ಟ್ ಮಾಡಿದ್ದೀನಿ. ಇವಾಗ ಕರೆಂಟ್ ಕೂಡ ಚಿಂತೆ ಇಲ್ಲ. ಆವಾಗ ಏನದ ಬೆಳಗ್ಗೆ 4 ಗಂಟೆಗೆ ಕೊಟ್ಬಿಟ್ಟು 11 ಗಂಟೆಗೆಲ್ಲ ಕರೆಂಟ್ ತೆಗಿತಾ ಇದ್ರು ಒಂದು 15 ದಿವಸ ತಿಂಗಳು. ಇವಾಗ ಏನಿದೆ 9:30 ಕೊಟ್ಬಿಟ್ಟು 4 ಗಂಟೆಗೆ ತೆಗಿತಾ ಇದ್ದಾರೆ. ಅದರಿಂದಾಗಿ ನಾವು ಗದ್ದೆಯಲ್ಲಿ ಏನು ನೀರು ಇದ್ದಿದ್ದಿಲ್ಲಪ್ಪ ಅಂದ್ರೆ ನಾವು ಮನ್ಸು ಬಂದಾಗ ಹೋಗ್ಬಿಟ್ಟು ಹಗಲತ್ತು ಆ ಮೋಟ್ರನ್ನ ಸ್ಟಾರ್ಟ್ ಮಾಡ್ಕೋಬೋದು. ಅದಕ್ಕೆ ನಮ್ಮ ಅಮ್ಮವ್ರು ಕೂಡ ಭಾಳ ದಿವಸ ಆಗಿಲ್ಲ, ಹೊಲಕ್ಕೆ ಹೋಗಿ ಬರಮ್ಮ ಅಂತ ಬಂದು ಕುತ್ಕೊಂಡಿದ್ದಾರೆ ಮನೆಯಿಂದ. ಅದಕ್ಕೆ ಏನದ ಬೈಕ್ ಮೇಲೆ ಏನದ ಹೊಲಕ್ಕೆ ಹೋಗ್ಬಿಟ್ಟು ಬರ್ತೀವಿ ಇವಾಗ. ಬನ್ನಿ ಹೋಗೋಣ. ಏನಾನ ಆಗ್ಲ ಅಂತ ಬಿಟ್ಬಿಟ್ಟು ಯಾವ ಇದಾರ ಹೆಂಗಾನ ಅದಕ್ಕೆ ಹೋಗಕ ಈ ಚಂದ ಸಿಗ್ತದ ಅವ ಇದಗ ಮ್ಯಾಗ. ಇಲ್ಲಿ ಮ್ಯಾಗ ನೋಡಗ ಪಂಟೆ ಏನದ ಮೆತ್ತಗ ಇದು.
ಮೆತ್ತಗಾಗ್ಯದ, ನೀ ಏನು ಮಸಾಲೆ ಪಿಸಾಲೆ ಇಡ್ಲಕ್ಕ ಹೋಗ್ಬಾರ್ದು.
ಏನಿಟ್ಟಿಲ್ಲ ನಾನು ಇದ್ರನ್ನೇನದ ಬಿಟ್ಬಿಟ್ಟಿನಿ. ಸ್ನೇಹಿತರೆ ನೋಡಿ, ಇದು 1 ಎಕರೆ ಏನಿದೆ ಬದನೆ ಗಿಡ ಇದೆ. ಈ ಬದನೆ ಗಿಡ ಏನಿದೆಪ್ಪ ಅಂತಂದ್ರೆ ಖರ್ಚು ಮಾಡಿದೀವಿ ಒಂದು 60ರಿಂದ 70 ಸಾವಿರ ಖರ್ಚಾಗಿದೆ. ಯಾಕಂದ್ರೆ ಹೊಸ್ದಾಗಿ ಇದು ಈ ಹೊಲಕ್ಕೆ ಏನದ ಡ್ರಿಪ್ ಇರಿಗೇಷನ್ ಮಾಡಿದೀವಿ. ಬದನೆಕಾಯಿ ಜಾಸ್ತಿ ಆಗ್ತಾ ಇಲ್ಲ, ಯಾವ್ದ್ಯಾವ್ದೋ ರೋಗ ಬಂದ್ಬಿಟ್ಟಿದೆ. ನೋಡಿ ಗಿಡಗಳು ಹೆಂಗಾಗಿದೆ ಅಂತ ಒಣಗಿದಂಗೆ ಆಗ್ತಾ ಇದೆ. ಒಂದೇ ಕಾಯಿ ಕಾಣಿಸ್ತಾ ಇಲ್ಲ ನೋಡಿ ಇಂಥ ದೊಡ್ಡ ಗಿಡದಲ್ಲಿ. ಅದರಿಂದಾಗಿ ಲಾಸ್ ಆಗೋ ಸಾಧ್ಯತೆ ಜಾಸ್ತಿ ಇದೆ ಇದರಲ್ಲಿ. ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ಮಾಡೋದು ನಮ್ಮ ಕೈಯಲ್ಲಿದೆ. ಲಾಸ್ ಆಗುತ್ತೋ ಲಾಭ ಆಗುತ್ತೋ ರೈತರು ನೋಡ್ಕೊಂಡು ಇರೋಕ್ಕಾಗಲ್ಲ, ಅದೇನಾಗುತ್ತೋ ಆಗಲಿ. ನೋಡಿ ಇಲ್ಲಿ ಏನಿದೆ ಈ ಥರ ಒಣಗೋಗ್ತಾ ಇದೆ ನೋಡಿ. ನೋಡಮ್ಮ ಏನವ ಏನಾಗ್ತದೆ.
ಇರ್ಲಿ ಇರ್ಲಿ, ಆಕಿನ ಮಗ ಏನು ಯಾಕೆ ಮಾಡಲಿ?
ಹಾಂ.
ಮಾಡಿ.
ಹಾಂ.
ಏನಾನ.
ಚಲೋ ಕಾಣಕತ್ತದ ನನಗೆ.
ಏ ಭಾರಿ ಕಾಣ್ಲಕ್ಕ. ಈ ಗಿಡ ಮ್ಯಾಗ ಕುಂಬಳಕಾಯಿ ಬಂದಂಗ ಬರ್ಲಕೈತದೆ ಯಪ್ಪ. ಇದು ನೋಡು.
ಹಾಂ.
ಇದು ಚಂದ ಎಲಿ ಮೆತ್ತಗ್ ಬಂದಿಲ್ಲ ಈಗ.
ಮೆತ್ತಗ ಅದೇನವ?
ನೋಡಮ್ಮ.
ಚಲೋ ಅದ, ಚಲೋ ಅದ. ಹಿಂಗ ಮ್ಯಾಗ ಚಲೋ ಸಿಗಕತ್ತದ.
ಆಗ್ಯದಂಗ ನೋಡ್ಕಾಯಿ ಕಿಡಕ್ಕಿಲ್ಲ ಆಮೇಲೆ ಬಡ್ಡೆ ಕಾಯಿ.
ಯಾವ್ದು?
ಅದೇ ಅಲ್ಲಿ ಡೊಗ್ಗು.
ಕಿದ ಉಳ್ಕ ಹುಳನೇ ಆಗಿ ಹೊಸ ಏನಾನ ಅಲ್ಲಿ ಮತ್ತೇನ್ ಮಾಡ. ಇವೆಲ್ಲ ಯಾವ ಪೂರ್ತಿದು ರೋಗ ಬಂದಿತ್ತು ಈ ಗಿಡಕ್ಕೆ, ಬುಟ್ಟದ್ ನೋಡಿ ಅದಕ್ಕೆ. ಈಗ ಸುಮ್ಮನೆ ಅತ್ತಿಗೆ ಬೀಳ್ಬಾರ್ದೇವ ಇದಕ್ಕೆ.
ಇರ್ಲಿ ಇರ್ಲಿ ಇರ್ಲಿ.
ನೋಡಮ್ ಏನಾಗ್ತದಂತ.
ಮಸ್ತ್ ಈಗ ಇದಾದ, ಏನ್ ಮಾಡ್ಲಕ್ ಹೋಗ್ಬೇಡ.
ಹಾಂ.
ಹೆಂಗ್ ಮಾಡ್ದಂಗ ಕಟ್ಟಿಗೆ ಹೆಚ್ಚಾಗ್ಲಕೈತದ.
ಹಾಂ, ಮಾಡಿದಂಗೆಲ್ಲ ಹೆಚ್ಚೆ, ಎಣ್ಣೆ ಹೊಡೆದಂಗೆಲ್ಲ ಏನು ಕಂಟ್ರೋಲ್ ಇಲ್ಲ ಏನಿಲ್ಲ. ಮತ್ತೆ ಇನ್ನಿಟ್ಟು ಹೆಚ್ಚು ಹೆಚ್ಚಿಗೆ ಆಗ್ಲಕತ್ತ. ಮಳೆ ರಾತ್ರಿ ಬಂದದ ಇದೇನವ?
ರಾತ್ರಿ ಬಂತಲ್ಪ.
ಹ್ಞೂ.
ಈ ಕಡೆ ಚಲೋ ಬಂದ ನೋಡಿ ಗಿಡ.
ಯಾವ ಕುರಿ ಎಲ್ಲೆಲ್ಲಿ ಹಾಕ್ಸಿವಿ ಅಂತ ತಿಳ್ಕ, ಅಲ್ಲೆಲ್ಲಿ ಏನದ ಬ್ಯಾರೇನೆ ಅದ. ಅಲ್ಲಿ ಕುರಿ ಬಿದ್ದಾವ, ಅಲ್ಲಿ ಬ್ಯಾರೆ ಅದ. ಇಲ್ಲಿ ಕುರಿ ಬಿದ್ದಾವ, ಬ್ಯಾರೇನೆ ಅನ್ನ. ಮತ್ತೆ ಈಗ ಇಲ್ಲಿ ಕುರಿ ಬಿದ್ದಾವ ಬ್ಯಾರೆ ಅದ, ಅಲ್ಲಿ ಮ್ಯಾಗ ಅಲ್ಲಿ ಕುರಿ ಹಾಕ್ಯಾರ ಬ್ಯಾರೇನೆ ಅನ್ನ. ಎಲ್ಲೆಲ್ಲಿ ಕುರಿಗಳು ಹಾಕ್ಯಾರ ಅಂತ ತಿಳ್ಕ.
ಬ್ಯಾರೆ ಆದ ಕಲ್ಲಿ ಅದು ಗಿಡ ಇಷ್ಟು ಆತ ನೋಡಪ್ಪ ಫಲ.
ಫಲ ವಾಸಲನು ಜಗ್ಗಿ ಆಗಿತ್ತು. ಅದೇನಾಗ್ಯದ ಮತ್ತ ಫಲ ಎಲ್ಲ ಉದುರೈತ್ ಬಿಡಿ.
ಉದುರ್ಲಿ ಉದುರ್ಲಿ, ಈಗ ಕಾಯಿನ ನಮ್ಮ ಏಟ್ ಹತ್ತಟ್ ಹತ್ತದ ಮಾಡಾಟ ಮಾಡ್ತೀವಿ.
ಏನು ಮಾಡ್ತೇವೆ?
ಇದಕ್ಕ ಕುಟ್ರು ಬಿದ್ದಂಗೆ ಆಗ್ಯದ ಈಗ.
ಹಾಂ, ಸದಿ ಓಡ್ ತೆಗ್ಸು.
ನಾಲ್ಕು ಗಿಡ ನೋಡಿ ಏನು.
ಇವಲ್ಲ, ಇವು ಗಿಡ ಚಲೋ ಅವ ಇವು. ನಾರ್ ಹೆಂಗ್ ಬಂದ ನೋಡಮ್ಮ.
ಇಲ್ಲೇ ನಾನು ದೊಡ್ಡ ಕಾಯಿ ನೋಡ್ತೀನಿ ಅಂದ್ರೆ ಚಲೋ ಕಾಯಿ ಇಲ್ಲ.
ಹ್ಞೂ ಹ್ಞೂ ಇಲ್ಲ, ಕಲಾಸೆ ಏನು ಅದ್ರದ್ದೇನು ತಲೆ ಕೆಡಿಸಂಗಿಲ್ಲ. ಒಟ್ಟು ಒಂದೇ ಕಾಯಿ ಇಲ್ಲದ್ರಿ ಒಂದು ಪೇಟೆ ನೋಡ್ತದಂತಂದ್ರಿಲ್ಲ.
ಹೊರದ್ರನ ಪೇಟ್ಲೆ ಕರೆದ್ರನು ಇಲ್ಲ.
ಗಿಡ ಏನಿದೆ ಏನು ಸಾಯಕ್ಕಿಲ್ಲ ಅಂತ ಇರ್ತದಂತ.
ಇದು ಆತದಪ್ಪ ಕಾಯಿ.
ಹ್ಞೂ.
ಒಂದೊಂದು ಮಳೆಗೆ
ಇದು ಸ್ವಲ್ಪ ಮೊನ್ನೆ ಹಾಕಿನ ಮಸಾಲೆ.
ಎತ್ತರ ಬಂದದ ಹಂಗೆ ನಾರು.
ಎತ್ತರ ಅದನ?
ಹ್ಞೂ.
ಆಯ್ತು, ಹಚ್ಚೋದೇ ಅದ ಅನ್ನದು.
ಇನ್ನೊಂದು 8 ದಿನ ಬಿಟ್ಟು ಹಚ್ಬೇಕೇನಂತೀನಿ, ಎತ್ತರ ಐತೆ ನಾರು.
ನೋಡು.
ಹೌದೇ?
ಹಾಂ.
ಹಚ್ಚಿರ ಐತ ಕಡೆ.
ಹಚ್ಚಮ್ಮ.
ಮತ್ತೆ ಇನ್ನೊಂದು 8-10 ದಿನ ಬಿಟ್ಟು ಹಚ್ಬೇಕಿವು.
ಮತ್ತೇನು ಮಾಡ್ತಿ?
ಗುರುವನ್ ಪುಣ್ಯ ಇದ್ರ ತಾನೇ ಹುಳ ಹತ್ತದ.
ಈ ಕಡೆ ಬಾ.
ಗಿಡ ಚಂದ ಕಾಣ್ತಾವ ಹಂಗೆ.
ಹಾಂ, ಗಿಡ ಯಾವ ಇದೇನಾಗಿದೆ ಹೇಳ ಗಿಡಕ್ಕೆ?
ಮತ್ತೆ?
ಚಲೋನೇ ಅದು ಗಿಡ, ಏನಾಗಿದೆ?
ಹಿಂಗಿದ್ದಿದ್ದಿಲ್ಲೇನಂತೀನಿ ಅಪ್ಪ.
ಹಾಂ.
ಹಿಂಗಿದ್ದಿದ್ದಿಲ್ಲ, ಹಿಂಗೆ ಹಿಂಗೆ ಆಗ್ಲಕೈತ ನೋಡ್ಬೇಕು.
ಅದೇ ಗಿಡ ರೋಗ ಬಂದದ, ಕಡಿಯಕತ್ತದ ಪೂರ ಚೆಂಡೆ ಚೆಂಡೆ ಚೆಂಡೆ.
ಕಡ್ಲಿ ಕಡ್ಲಿ.
ಕಡ್ಲೆ ಅದೇನು ತಿಂತ ತಿಲ್ಲಿ ಏನಾನ ಇಲ್ಲಿ ನೋಡಮ್.
ಮತ್ತೆ ಚಲೋ ಆದ್ರ ದಿನ ಹರ್ದ್ರ ಸಾಯ್ದಿಲ್ಲ ಇದು ಕಾಯಿ.
ಏ, ದಿನ ಅರ್ಧರ್ ಸವೆಲ್ಲ ಅಂದೆ.
ದಿನ ದಿನ ಹರ್ದ್ರ. ತಗೊಂಡು ವೆಂಕಟೇಶಗ ತೀರ್ಥ ನೀರು ತಂದು ಹೊಡ್ಯಾನ.
ಯಾ ದೇವ್ರ ನೀರ?
ಹ್ಞೂ.
ಹೊಡಿ ಹೋಗಿ, ಮತ್ತೇನು ಮಾಡ್ತೆ?
ಹೊಡಿಬೇಕ ಯಪ್ಪ.
ಹ್ಞೂ.
ನಿನಗೆ ಗೊತ್ತಿಲ್ಲ.
ಹ್ಞೂ, ಇಲ್ಲ ಅಂತಂದ್ರೆ ಮೈಲಾರಲಿಂಗ ಸ್ವಲ್ಪ ಭಂಡಾರ ತಗೊಬಂದು.
ಎಲ್ಲಾರ್ದು ಇಟ್ಟು ಟೈಕೊಂಡು ಕೇಸಿ ಒಂದು ಐತಿ ಕಳಿಸಿ.
ಹ್ಞೂ.
ತೊಗೊಂಡು ಕೇಸಿ ಅಲ್ಲಿಗೆ ಹೋದ್ರಾಯ್ತು. ಅಥವಾ ಪೂಜೆ ಮುಂಜಾನೆ ಮಾಡ್ತಾನೆ ಹೇಳಕ್ಕ.
ಹ್ಞೂ.
ಅದ್ರಾಗ ಯಪ್ಪ ನಾವು ಹೊಲಕ್ಕೆ ಹೊಡಿತೀನಿ ಅಂದು ಸರ್ ಹೋಗು ನೀನು ಹೋಗಿ ಹುಷಾರು ಮಾಡಿ.
ಹ್ಞೂ. ಅಲ್ಲಿ ಆಧಾರಿಸ್ಕ ಬಂದ್ ಕೇಸ್ ಯಾಕೆ ಕಲಿಸಿ ಹೊಡೆದ್ರೆ ಆಯ್ತು, ಏನು ಆಗಲ್ಲ, ಆಯ್ತು ಆಯ್ತು.
ಹ್ಞೂ, ಆಯ್ತು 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 ಆಯ್ತು.
ಹ್ಞೂ.
ಕಾವು ಕಾವು ಅವು ಹೆಂಗೆ ಬಂದವನ?
ಅವನು ಅದಾಗ.
ಏನು ಗಿಡ ಎಲ್ಲ ಹಂಗೆ ಅಪ್ಪ.
ಹ್ಞೂ.
ಇದಕ್ಕೆ ಏನೆಲ್ಲ ಈ ಬೈಲಾಗ ಒಂದು ಇಟ್ಟು ಮಗಿ.
ಹ್ಞೂ. ಹ್ಞೂ.
ಮಗಿ ಸುಣ್ಣ ಹಚ್ಚಿ ದಬ್ಬಾಕ್ಬಿಡಮಂತಿ.
ಹ್ಞೂ. ಮಗಿಗೆ ಒಂದು ಅಂಗಿ ಉಡಿಸಿ.
ಹ್ಞೂ, ಬದನೆ ಗಿಡಕ್ಕೆ ಇರ್ಬೇಕದು.
ನೋಡಮ್ ತಗೋ, ಮಾಡಮ್ ತಗೋ. ಇವಾಗ ಏನಿದೆ, ಇದರಲ್ಲಿ ಒಂದು 25 ಪೇಟಿ ಬದನೆಕಾಯಿನ ಹರಿದಿದ್ದೀವಿ. ಒಂದೇ ಸರ್ತಿಗೆ ಏನಿದೆ ಫಲ ಆಗೋದೆಲ್ಲ ನಿಂತು ಬಿಟ್ಟಿದೆ. ಇದೇನು ಹೂವು ಆಗುತ್ತದಲ್ಲ, ಹೂವು ಏನದ ದಡ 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 ಏನದ ಉದುರ್ತಾ ಇದೆ. ಇದೇನದ ಫಲ ಕಾಯಿಗಳು ಸೆಟ್ಟಿಂಗ್ ಆಗ್ತಾ ಇಲ್ಲ ಹೂವುಗಳದ್ದು. ಇದರಲ್ಲಿ ಸಣ್ಣ ಹುಳು ಇದೆ. ಜಾಸ್ತಿ ಮೋಡ ಗಾಳಿ ಇರೋದ್ರಿಂದ ಏನದ ಇದು ಸ್ವಲ್ಪ ಪ್ರಾಬ್ಲಮ್ ಆಗ್ಲಕತ್ತದ. ಅದೇನಾಗ್ತದ ಆಗ್ಲಿ ಬಿಡಿ, ನಮ್ಮ ಕೈಯಲ್ಲಿ ಏನಿದೆ ಅದೆಲ್ಲ ದೇವ್ರ ಇಚ್ಛೆ, ಮಾಡೋದಷ್ಟೇ ನಮ್ಮ ಕೆಲಸ, ಫಲ ಕೊಡೋದು ದೇವ್ರ ಕಡೆ ಬಿಟ್ಟಿರೋ ವಿಚಾರ. ಇವಾಗ ಇದು ದೊಡ್ಡದಾಯ್ತು, ಇದು ಒಂದು ತಿಂಗಳು ಮುಂಚೆ ಹಚ್ಚಿದ್ದು. ಈ ಕಡೆ ಏನು ಕಾಣಿಸ್ತದೆ ನೋಡಿ, ಇದೇನದ ಒಂದು ತಿಂಗಳೇನದ ಹಿಂದಗಡೆಗೆ ಹಚ್ಚಿರೋದು.
ಇದ್ರ ಕತೆನೇ ಬೇರೆ ಐತಿ. ಇವಾಗ ಮೋಟ್ರನ್ನ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಗದ್ದೆಗೆ ಏನದ ನೀರು ಬೇಕು. ಅದ್ ಸ್ವಲ್ಪ ನೀರು <laughs> ಒಂದೆರಡು ಇಂಚ್ ಇದೆ. ಅದನ್ನ ಒಂದೆರಡು ಇಂಚ್ ನೀರಿದ್ರೆ ನೀರು ಕಾಯ್ದುಬಿಟ್ಟು ಬೆಳೆ ಚೆನ್ನಾಗಾಗಲ್ಲ, ನೀರು ಫುಲ್ ಆಗಿರ್ಬೇಕು. ಅದ್ರಗೋಸ್ಕರ ಇವಾಗ ಮೋಟ್ರನ್ನ ಸ್ಟಾರ್ಟ್ ಮಾಡಿದ್ವಿ. ಒಂದು 10-15 ನಿಮಿಷ ಬಿಟ್ಟು ಇದನ್ನು ಆಫ್ ಮಾಡ್ತೀವಿ. ಇವಾಗ ಮನೆಗೆ ಹೋಗ್ಬೇಕು. ಅಲ್ಲಿ ಅಮ್ಮರು ಕುತ್ಕೊಂಡಿದ್ದಾರೆ. ಸ್ವಲ್ಪ ಸದಿ ಕಿತ್ತಕತ್ತಾರ ಹೊಲ್ದಾಗ. ಅದ್ಯಾವ್ದೋ ಮುಳ್ಳು ಗಿಡ ಇರ್ತಂತ ಹೊಲ್ದಾಗ ಇರಬಾರ್ದು ಅಂತ ಹೇಳಕತ್ತಾರ. ಬಾವ, ಮನೆಗೆ ಹೋಗಮ್ಮ. ಇವತ್ತು ಬಿಸಿಲು ಜಾಸ್ತಿ ಇದೆ, ಪೂರ್ತಿ ಕ್ಲಿಯರ್ ಆಗಿದೆ ವಾತಾವರಣ. ಏನಿದೆಪ್ಪ ಅಂದ್ರೆ ಬಿಸಿಲು ಜಾಸ್ತಿ ಇದೆ, ಸಾಯಂಕಾಲ ಮಳೆ ಬರ್ಬೋದು. ನಮ್ಮ ಕಡೆ ಎಲ್ಲ ವಾಡಿಕೆ ಏನಂದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು, ಸ್ವಲ್ಪ ಬೆವರು ಜಾಸ್ತಿ ಬರ್ತಪ್ಪ, ಮನುಷ್ಯ ಮೈ ಕುದಿಸಕತ್ತಿತ್ತಪ್ಪ ಅಂದ್ರೆ ಇವತ್ತು ಮಳೆ ಬರ್ತಂತ ಒಂದು ಲೆಕ್ಕ. ಈ ಥರ ನಾವು ಲೆಕ್ಕ ಹಾಕ್ತೀವಿ. ಏನಂದ್ರೆ ಇವತ್ತು ಅದೇ ಥರ ವಾತಾವರಣ ಇದೆ, ಸಂಜೆಗೆ ಮಳೆ ಬರ್ಬೋದು ಸ್ವಲ್ಪ. ಏನಿದೆ, ಇವಾಗ ಮನೆಗೆ ಹೋಗ್ಬೇಕಾ. ಇಲ್ಲೇನು ಕೆಲಸ ಮಾಡ್ತಿದ್ರು, ಮನೆಗೆ ಹೋಗಮ್ಮ ಹೋಗಮ್ಮ ಅಂದ್ರು ಕೂಡ ಏನು ಹುಲ್ಲು ಏನದ ಬಿಡ್ಲಾರ್ದಂಗೆ ಕಿತ್ತಕತ್ತಾರ ನೋಡ್ರಿ. ನೋಡದು ಈಗ ಹುಳ ಹೆಂಗ್ ಬಂದಿತ್ತು ಮಾ.
ಕೃತಿಯ ನೋಡು.
ಸ್ನೇಹಿತರೆ ನೋಡಿ, ಇಷ್ಟೊಂದು ಹಸ ಮಾಡಿದ್ರು ಇವಾಗ ಹೊಲನ. ಈಗ ಮನೆ ಕಡೆ ಹೋಗ್ತೀವಿ. ಬಾಯ್.
ರೇಟ್ ಸಿಗೋದಿಲ್ಲ ಅವ್ರಿಗೆ.
ರೇಟ್ ಸಿಗಕ್ಕಿಲ್ಲ ಇವಾಗ. ಇವಾಗ ಬಂದದೀಗ ಮಾಲ್ ಅದ. ಈಗ ಹಳಿ ಮಾಲು, ಇದು ಈ ಮಾಲ್ ಎರಡು ಮಿಕ್ಸ್ ಆಗ್ಲಕತ್ತದ ಈಗ. ಹಂಗಾಗಿ 150 ರೂಪಾಯಿ ಪೇಟಿ. ಹೊಲ ಸಾಯ ನೋಡಿ ಅವಾಗ.
ಅಸಹ್ಯ ಅಂದೆ.
ಪೂರ್ತಿ ಏನು ಕ್ಲೀನ್ ಅದು ಹೊಲ.
ಇದ್ದಲ್ಲಿಂತ ಬಂತು ನೋಡಪ್ಪ ಕಾಯಿ.
ಏ, ಮಾಲ್ ಭಾಳ ಹೊಂಟಿತ್ತವ. ಇನ್ನ ಮಾಲ್ ಅದ ಇದ್ರಾಗ, ಇನ್ನ ಹೊಂಡತದ ಇದ್ರಾಗ.
ಹ್ಮ್ ಹ್ಮ್.
ಕಿಕಡೆ ಜಾಳ ಆಗ್ಯದ. ಸ್ವಲ್ಪ ಹಾಕ್ಬೇಕು, ಸ್ವಲ್ಪ ಮಸಾಲೆ ಹಾಕ್ಬೇಕನ್ನೈತಿ. ಹಸ್ಸಾಯದ ಹೊಲ. ಎರಡೆರಡು ಕಾಳು ಎರಡೆರಡು ಕಾಳು ಮನ್ಯಾಗ ಆದ DAP 053. ಕುಂಬಳಕಾಯಿ ಅದು ಹರ್ಕೊಂಡ್ ಹೋಗ್ಯಾರ ಯಾರು ಇಲ್ಲಂದ ಇಲ್ಲಂದ. ಸ್ನೇಹಿತರೆ, ಕುಂಬಳಕಾಯಿ ಹಾಕಿದ ನೋಡ್ರಿ. ಯಾವ ಇಂಥ ಒಂದು ಗಿಡ, ಒಂದು 10 ಗಿಡ ಹಾಕಿದ್ರೆ ಕಾಯಿ ಜಗ್ಗಿ ಆತದನಂತ ನಾವು.
ಕಾಯಿ ಆತದ.
ಹಾ.
ಕಾಯಿ ಆತದ ಅಂದೆ.
ನೋಡಿ, ಇಲ್ಲಿನ ಏರಕತ್ತದ ಇದು. ಅಕ್ಕಡೆ ಬಂತ, ಆ ಕಡೆ ಏರಕತ್ತದ ಇನ್ನಾಗ ಗಿಡ.
ಏ, ಒಲೆ ಎಲ್ಲ ಬರ್ತದೆ ಅದು.
ಬರೀ ನಾಲ್ಕೇ ಬೀಜ ಊರಿದ್ನು.
ಹ್ಮ್.
ಆತದೇನೋ ಆ ಕಡೆ ಈ ಕಡೆ ಹಿಂಗೆ.
ಹಾ, ಆತದ. ಒಂದೊಂದ್ ತಟ್ಟಟ್ ಒಗಿಬೇಕು ಹೆಂಗನ.
ಮಸಾಲೆ ಹಾಕ್ಬೇಕು, ಹೊಲ ಹಸ್ಸಾಗ್ಯದ. ಇಟ್ಟೊತ್ತಿಗೆ ಹಾಕ್ಬೇಕಿತ್ತು, ಪಾಡ ಆತಿತ್ತು. ಹಾ.
ಹಾಕ್ಬೇಕು.
ಸ್ನೇಹಿತರೆ, ಇದು ಬೆಂಡೆಕಾಯಿ ತೋಟ. ಈ ತೋಟ ಏನಿದೆ ನಾವು ಹೋಳಿ ಹುಣ್ಣಿಮೆಗೆ ಹಾಕಿದ್ದೀವಿ. ಇದು ಒಂದು 18 ಗುಂಟೆ 20 ಗುಂಟೆ ಹತ್ರ ಆಗುತ್ತೆ ಅದು. ಇದೇನದ ನಮಗೆ ಚಲೋ ಲಾಭ ಆಯ್ತು ಅಂತಲೇ ಹೇಳ್ಬೋದು. ಚಲೋ ರೇಟ್ನೂ ಸಿಕ್ಕಿತ್ತು, ಹಂಗೆ ಮಾಲ್ ಕೂಡ ಜಾಸ್ತಿ ಆಯಿತು. ಹಾಗೆ ಈ ಬೆಂಡೆಕಾಯಿ ಗಿಡದಲ್ಲಿ ಏನಿದೆ ಯಾವುದೇ ಖರ್ಚು ಇರೋದಿಲ್ಲ ಜಾಸ್ತಿ, ಹುಳ ಜಾಸ್ತಿ ಆಗೋದಿಲ್ಲ. ಬರೀ ಏನಿದೆ ಹೊಲ ಒಂದು ಕ್ಲೀನಾಗಿಡಬೇಕು. ಆಮೇಲೆ ಸ್ವಲ್ಪ DAP 013 ಆಗಲಿ DAP ಆಗಲಿ, ಫಸ್ಟಿಗೆ DAP ಹಾಕ್ಬೇಕು, ಇಲ್ಲಾಂದರೆ ಹೊಲದಲ್ಲಿ ಬಿತ್ತಿ ಬಿಡ್ಬೇಕು. ಈ ಥರ ಏನಾದರೂ ಮಾಡ್ಕೊಂಡು ಸ್ವಲ್ಪ ನಿಗಾ ಮಾಡ್ಕೊಂಡ್ರೆ ಯಾವಾಗಾದ್ರೂ 15 ದಿವ್ಸಕ್ಕೆ ಒಂದು ಸರ್ತಿ ಏನಿದೆ ಉಳ್ದೆಣ್ಣೆ ಹೊಡೆದ್ರು ಕೂಡ ಆಯಿತು, ಚೆನ್ನಾಗಿ ಬರುತ್ತೆ. ಒಂದು ದಿವಸ ಬಿಟ್ಟು ಒಂದು ದಿವಸ ಪ್ರೊಡಕ್ಷನ್ ಬರುತ್ತೆ. ಅಂದ್ರೆ ಒಂದು ದಿವಸ ಬಿಟ್ಟು ನಾವು ಒಂದು ದಿವಸ ಹರಿಬೋದು. ಯಾವುದೇ ಒಂದು ಕಾಯಿ ಪಲ್ಯದಲ್ಲಿ ಇದ್ರಷ್ಟು ಏನಿದೆ ಇಳುವರಿ ಕೊಡೋದಿಲ್ಲ ಅಂತ ನನಗನ್ನಿಸುತ್ತೆ. ಯಾಕಂದ್ರೆ ಒಂದೇ ದಿವಸ ಗ್ಯಾಪ್, ಇವತ್ತು ಗ್ಯಾಪ್ ಆಗಿದೆ, ಇವತ್ತು ಹರಿದಿವಿ ಅಂತ ತಿಳ್ಕೊಳ್ಳಿ, ನಾಳೆ ಬದನೆಕಾಯಿ ಕೂಡ ಒಂದು ದಿವಸ ಬಿಟ್ಟು ಒಂದು ದಿವಸ ಬರೋದಿಲ್ಲ, ಅದು 3 ದಿವಸ 4 ದಿವಸ ಬಿಟ್ಟು ಹರಿಬೇಕು.
ಅದು
ಉದ್ದಲ್ಲ ಹೆಸರು
ಹೆಸರಾದ ಉದ್ದದಪ್ಪ.
ಹೆಸರು ಹೆಸರು ಯಾಕೆ ತುಂಬ ಅದಂದೆ,
ಅಲ್ಲ, ಎಲಿ ಬ್ಯಾರೆ ಅದ.
ಬೇರೆ ಅದಂದೆ.
ಹ್ಞೂ, ಉದ್ದ ಕಂಡಂಗಾತ.
ಉದ್ದು, ಉದ್ದು ಉದ್ದು ಕಂಡಂಗೆ ಆಗ್ತದ. ಹೌದು ಅಲ್ಲ, ಉದ್ದನು ಸರಿ ಮತ್ತು ಅಲಸಂದ ಕಂಡಂಗೆ ಆಗ್ತದೆ.
ಹ್ಞೂ. ಹ್ಞೂ ಹ್ಞೂ.
ಕಟ್ಟಿಗೆ ಕಡ್ದಾರ ನೋಡ್ರಿ, ಇಷ್ಟೊಂದು ಕಟ್ಟಿಗೆ ತಗೊಬಂದು ಹಾಕ್ಯಂದಾರ. ಪ್ರಿಯ ಏನದ ಇವತ್ತು ಸಾಲಿಗೆ ಹೋಗಿಲ್ಲ, ಆಟ ಆಡ್ತದ. ದೇವರಾಜ ಅಂತ ಇವತ್ತು ಅವನು ಸಾಲಿಗೆ ಹೋಗಿಲ್ಲ, ಇವತ್ತು ಕಟ್ಟಿಗೆ ಕಡ್ಲಕತ್ತಾನ.
ಮುನ್ನೂರು 400.
1100 ರೂಪಾಯಿ ಕೆಜಿ ಹೋಗ್ಯಾವ ಅಂತಂದ್ರಲ್ಲ ಅಪ್ಪ ಮೊನ್ನೆ, ಯಾರೋ 120 ರೂಪಾಯಿ ಕೆಜಿ ಅಂತಂದನು ಮೊಹರಂದಾಗ.
ಇಲ್ಲ ಇಲ್ಲ, ಆಗಿಲ್ಲ.
ಅಯ್ಯ, ಒಂದಿನ ಏನ ಯಾದಗಿರಿ ಹೋದಿನಂತ, ಹೆಂಗ್ ಕೆಜಿ ಅಂತ ಕೇಳಿದ್ರೆ 120 ರೂಪಾಯಿ ಕೆಜಿ ಅಂದ್ರಂತ ಬದನಿಕಾಯಿ.
ಹಾ ಆಯ್ತು, ಅರ್ಧ ರೇಟಿಗೆ ಮಾರ್ಸಂತ. ಏನಪ್ಪ ದೇವಳು, ಯಾಕೆ ಮನೆಗಿದೆಯಲ್ಲಪ್ಪ?
ಸಣ್ಣಮ್ಮಗೆ.
ಎಂದ ಇಲ್ಲಕ್ರಿಲ್ಲ ಬಿಡು, ಏನಂತ ನಾಳೆಗೆ ತಗೋಬರಮ್ಮ.
ಸಣ್ಣಮ್ಮ. ಏಯ್, ಸಣ್ಣಮ್ಮ,
ಹಾ.
ನೀ ಮಾತಾಡೋದು ಅಪ್ಪ ಫೋನ್ಯಾಗ ವಿಡಿಯೋ ಮಾಡ್ಕ್ಯಾಣ.
ಅಲ್ಲ, ಅವತ್ತು ಹೋಗಿ ಬಂದ್ವಿ ಇಲ್ಲ, ಅವು ಅವತ್ತಿಲ್ಲ ಅಂದ್ನಲ್ಲ.
ನಾಳೆಗ್ ಬಾರ ಅಂದಲ್ಲ ಮತ್ತ.